ವೀಕ್ಷಕರೇ, ದಶರತ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆ ನಾರ್ತ್ ಕೊರಿಯಾ ಗೊತ್ತಿರಲೇಬೇಕಲ್ವಾ? ಕಿಮ್ ಜಾಂಗ್ ಉನ್ ಕೂಡ ಗೊತ್ತಿರಬೇಕು. ಸದಾ ಒಂದಲ್ಲ ಒಂದು ಕಿರಿಕ್ನ ಮಾಡ್ಕೊಳ್ತಾ, ಸದಾ ದಕ್ಷಿಣ ಕೊರಿಯಾ ಜೊತೆ ಕಾಲ್ ಕೆರ್ಕೊಂಡು ಜಗಳ ಮಾಡ್ತಾ, ಅಣ್ವಸ್ತ್ರಗಳು, ಜಲಜನಕಗಳು, ಬಾಂಬ್ಗಳನ್ನ ಪ್ರಯೋಗ ಮಾಡ್ತಾ, ಆಗಾಗ ಈತ ಕಣ್ಮರೆಯಾಗ್ತಾ, ಕೆಲವೊಮ್ಮೆ ಅಲ್ಲಿನ ಸುರಸುಂದರಿಯರ ಜೊತೆ ಆಟವಾಡ್ತಾ, ಅಮೆರಿಕ ಜೊತೆ ಕೂಡ ಕಣ್ಣ ಮುಚ್ಚಾಲೆ ಆಡ್ತಾ ಇರುವಂತಹ ಕಿಮ್ ಜಾಂಗ್ ಉನ್ ಈಗ ಹೊಸದೊಂದು ಬಾಂಬ್ ಅನ್ನ ತಯಾರಿಸಿದ್ದಾರೆ. ಇದು ಒಂದು ವಿಚಿತ್ರವಾದ ಬಾಂಬ್. ಇದನ್ನ ಘನತ್ಯಾಜ್ಯ ಅಥವಾ ಕಸದ ಬಾಂಬ್ ಅಂತ ಕರಿಬಹುದು. ಈ ಇಂಟ್ರೆಸ್ಟಿಂಗ್ ಸುದ್ದಿಯನ್ನ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಎಲ್ಲಾ ದೇಶಗಳು ಯುದ್ಧ, ಎಲೆಕ್ಷನ್ ಮತ್ತೆ ಡೆವಲಪ್ಮೆಂಟ್ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದ್ರೆ, ಈ ನಾರ್ತ್ ಕೊರಿಯಾ ಸೌತ್ ಕೊರಿಯಾದ ವಿರುದ್ಧ ಒಂದು ವಿಶಿಷ್ಟವಾದ ಬಾಂಬ್ ಅನ್ನ ತಯಾರಿಸಿದೆ. ಇದು ಕಸದ ಬಾಂಬ್, ಅಂದ್ರೆ ಕಸದ ಬಲೂನಿನ ಬಾಂಬ್. ಈ ಹೀಲಿಯಂ ತುಂಬಿದ ದೊಡ್ಡ ಬಲೂನಿಗೆ ಈ ದೇಶದ ಕಸವನ್ನ ತುಂಬಿ ಕಟ್ಟಿ ಸೌತ್ ಕೊರಿಯಾ ದೇಶಕ್ಕೆ ಕಳಿಸೋದು. ಅವು ಆ ದೇಶದಲ್ಲಿ ಕಸದ ರಾಶಿಯನ್ನ ಹರಡ್ತವೆ. ಹೌದು ವೀಕ್ಷಕರೇ, ನಿಮಗಿದು ಅಸಹ್ಯ ಅನಿಸ್ತಾ ಇರ್ಬೋದು, ಆದ್ರೆ ಕಿಮ್ ಜಾನ್ ಉಂಗೆ ಇದನ್ ಮಾಡ್ಲಿಕ್ಕೆ ಒಂದು ಬಲಿಷ್ಠವಾದ ಕಾರಣ ಇದೆ. ಈ ಅಸ್ತ್ರದ ಬಗ್ಗೆ ಸೌತ್ ಕೊರಿಯಾ ತಮ್ಮ ಜನರಲ್ಲಿ ಎಚ್ಚರಿಸಿದ್ದಾಗ ಸೌತ್ ಕೊರಿಯಾ ಜನರು ಗಾಬರಿಯಾಗಿದ್ರು. ನಮ್ಮ ಮನೆ ಮೇಲೆ ಏನ್ ಬಂದ್ ಬೀಳುತ್ತೋ, ಯಾವ ಬಾಂಬ್ ಬಂದ್ ಬೀಳುತ್ತೋ ಅಂತ. ಆದ್ರೆ ಈಗ 260 ಕಡೆ, ಅಂದ್ರೆ 8 ಕೇಂದ್ರಗಳಲ್ಲಿ ಈ ಕಸದ ರಾಶಿಯ ಬಾಂಬ್ಗಳು ಬಂದು ಬಿದ್ದಿವೆ. ಅದನ್ನ ಜನರು ತೆಗೆದು ನೋಡಿದಾಗ ಅಲ್ಲಿದ್ದದ್ದು ಕೆಟ್ಟ ಘನ ತ್ಯಾಜ್ಯ ಮತ್ತು ಇನ್ನೂ ಅಸಹ್ಯವಾದ ತ್ಯಾಜ್ಯಗಳು. ಈ ತರಹದ ಬಲೂನ್ ದಾಳಿಗಳು ಈ ಎರಡೂ ದೇಶಗಳಿಗೆ ಹೊಸದೇನಲ್ಲ. 2016ರಲ್ಲಿ ನಾರ್ತ್ ಕೊರಿಯಾ ಸಿಗರೆಟ್ ಮತ್ತು ವೇಸ್ಟ್ ರದ್ದಿ ಪೇಪರ್ಗಳನ್ನ ಇಟ್ಟು ಸೌತ್ ಕೊರಿಯಾದ ಮೇಲೆ ಬಿಟ್ಟಿತ್ತು. ಹಾಗಂತ ಸೌತ್ ಕೊರಿಯಾ ಏನು ಸುಮ್ಮನೆ ಕೂತಿರ್ಲಿಲ್ಲ, ಅದು ತಕ್ಕ ಉತ್ತರನೇ ಕೊಟ್ಟಿತ್ತು. ಅದು ಕೂಡ ಈ ತರಹದ ಬಲೂನ್ನಲ್ಲಿ ನಾರ್ತ್ ಕೊರಿಯಾದಲ್ಲಿ ಬ್ಯಾನ್ ಆಗಿರುವಂತಹ ವಸ್ತುಗಳನ್ನ ಇಟ್ಟು ನಾರ್ತ್ ಕೊರಿಯಾಗೆ ಕಳಿಸಿತ್ತು. ಆದ್ರೆ ಈ ಬಾರಿ ಕಿಮ್ ಜಾನ್ ಉಂಗ್ ವಿಚಿತ್ರವಾದಂತಹ ಕಸಗಳನ್ನ ತುಂಬಿ ಕಳಿಸಿದ್ದಾರೆ. ಅದರಲ್ಲಿ ಶೂಸು, ಬ್ಯಾಟ್ರಿಗಳು, ಮಣ್ಣು ಮತ್ತೆ ಟಾಯ್ಲೆಟ್ ಪೇಪರ್ಸು, ಈ ನ್ಯಾಪ್ಕಿನ್ ಪ್ಯಾಡ್ಸು ಎಲ್ಲವನ್ನು ತುರುಕಿ ನಾರ್ತ್ ಕೊರಿಯಾ ದೇಶಕ್ಕೆ ಕಳಿಸಿದ್ದಾರೆ.
ಈ ರೀತಿಯ ಬಲೂನ್ಗಳ ಬಗ್ಗೆ ಜನರಿಗೆ ಎಚ್ಚರಿಸಿರುವಂತಹ ಸೌತ್ ಕೊರಿಯಾ ಅಂತಹ ಬಲೂನ್ಗಳೇನಾದರೂ ಅವರ ಅಕ್ಕಪಕ್ಕ ಮನೆಗಳ ಮೇಲೆ ಬಿದ್ದಿದ್ರೆ ಅದನ್ನ ಮುಟ್ಟದೇನೆ ಪೊಲೀಸ್ನವರಿಗೆ ತಿಳಿಸಬೇಕಾಗಿ ಕೇಳಿಕೊಂಡಿದೆ. ಕಳೆದ ತಿಂಗಳು ಸೌತ್ ಕೊರಿಯಾ ನಾರ್ತ್ ಕೊರಿಯಾದ ಮೇಲೆ ಕಿಮ್ ಜಾಂಗ್ ಉನ್ ಅನ್ನ ಅವಹೇಳನಕಾರಿ ಮಾಗುವಂತಹ ಪತ್ರಗಳನ್ನ ಇದೇ ಬಲೂನ್ ಮೂಲಕ ಕಳಿಸಿದ್ದು, ಅದಕ್ಕೆ ಉತ್ತರವಾಗಿ ಕಿಮ್ ಜಾಂಗ್ ಉನ್ ಈ ತರಹದ ಕಸದ ರಾಶಿಯ ಬಲೂನ್ಗಳನ್ನ ಕಳಿಸಿದ್ದಾರೆ. ಈ ಕೃತ್ಯವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖಂಡಿಸಿರುವಂತಹ ಸೌತ್ ಕೊರಿಯಾ ಇದು ಮಾನವೀಯತೆಗೆ ಧಕ್ಕೆ ತರುವಂತಹ ಕೃತ್ಯ ಎಂದು ಹೇಳಿದೆ. ಸದಾ ಒಂದಿಲ್ಲೊಂದು ವಿವಾದಗಳಿಗೆ ಹೆಸರಾಗಿರುವಂತಹ ನಾರ್ತ್ ಕೊರಿಯಾ ಈಗ ಇಡೀ ಮಾನವ ಕುಲವೇ ಅಸಹ್ಯ ಪಡುವಂತಹ ಕೃತ್ಯಕ್ಕೆ ಕೈ ಹಾಕಿದೆ. ಇದು ವೀಕ್ಷಕರೇ, ನಾರ್ತ್ ಕೊರಿಯಾದ ಬಲೂನ್, ಕಸದ ಬಲೂನ್ಗಳ ಕುರಿತಾದ ಸಣ್ಣ ಮಾಹಿತಿ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.